ಇಂತಹ ಅನ್ಯಾಯವನ್ನ Social Democratic Party of India ಪ್ರಶ್ನಿಸದಿದ್ದರೆ ಇನ್ನೇನು ನೀವು ಮತ ಹಾಕಿ ಗೆಲ್ಲಿಸಿದಂತಹ ಶಾಸಕರು ಪ್ರಶ್ನಿಸ್ತಾರಾ? ಇಲ್ಲಿನ ಜನತೆ, ಬಡಪಾಯಿ ಜನರು ಪಾಪ ಯಾ- ಏನೋ ಒಂದು ವಿಶ್ವಾಸದಿಂದ ನಮ್ಮ ಪರವಾಗಿ ಶಾಸಕರು ನಿಲ್ತಾರೆ, ಮುಸಲ್ಮಾನ ಶಾಸಕರು ಎಂಬ ನಿಟ್ಟಿನಲ್ಲಿ ಮತ ಹಾಕಿ ಗೆಲ್ಲಿಸಿ ಕಳಿಸಿದ್ರು. ಶಾಸಕರು ಇಂತಹ ಪರಿಸ್ಥಿತಿಯಲ್ಲಿ ದುಬೈಗೆ ಟ್ರಿಪ್ ಹೋಗಿದ್ದಾರೆ. ಇಲ್ಲಿ ಈದ್ ದಿನಾಚರಣೆಯನ್ನ ಆಚರಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಆ ಬಡಪಾಯಿ ತಾಯಿ ಕಣ್ಣೀರನ್ನ ಇಟ್ಟುಕೊಂಡು, ನನ್ನ ಮನೆಯಲ್ಲಿ ಆಚರಿಸಲಿಕ್ಕೆ ಏನೂ ಇಲ್ಲ, ನನ್ನ ಮಗ ಇದ್ರೆ ದುಡಿದು ತರ್ತಾ ಇದ್ದ, ದುಡಿಯುವ ಕೈಯನ್ನು ಇವರು ಕಟ್ಟಿ ಹಾಕಿದ್ದಾರೆ. ಆ, ನಮಗೆ ನ್ಯಾಯ ಬೇಕು, ನಮಗೆ ಇಲ್ಲಿ ಯಾರು ಏನು ಗತಿ ಇಲ್ಲ ಅಂತೇಳಿ ಕಣ್ಣೀರಿಡುವಂತಹ ಸಂದರ್ಭದಲ್ಲಿ ಇದ್ದರೆ ಶಾಸಕರು ಸೇರಿದಂತೆ ಪೊಲೀಸರು ಅರ್ಥ ಮಾಡಿಕೊಳ್ಳಬೇಕು. ಈ ಕ್ಷೇತ್ರದಲ್ಲಿ ಹರಿಯುತ್ತಿರುವ ಕಣ್ಣೀರು ಖಂಡಿತವಾಗಿಯೂ ಈ ಮಳೆಯನ್ನ ಸಾಕ್ಷಿಯಾಗಿಟ್ಟುಕೊಂಡು ಹೇಳ್ತಾ ಇದ್ದೇನೆ, ನಿಮ್ಮನ್ನ ಬಿಡುವುದಿಲ್ಲ, ನಿಮ್ಮನ್ನ ಬಿಡುವುದಿಲ್ಲ. ಯಾವ ರೀತಿ ಯಾವ ರೀತಿ ಮಳೆಯು ಹರಿದು ಬರ್ತದೆಯೋ ಅದೇ ರೀತಿ ಅವರ ಕಣ್ಣೀರಿನ ಶಾಪ ನಿಮ್ಮ ಕಾಲ ಬುಡಕ್ಕೆ ಬರಲಿದೆ ಇನ್ಶಾ ಅಲ್ಲಾ. ಬಂಧುಗಳೇ, ಯಾವ ಸರ್ಕಾರ ಬಂದ್ರು, ಯಾವ ಶಾಸಕರು ಬಂದ್ರು ನಮ್ಮ ಪರವಾಗಿ ನಿಲ್ಲುವುದಿಲ್ಲ. ಒಂದು ವೇಳೆ ನಿಂತದ್ದೇ ಆದರೆ ಕೆಲವು ತಿಂಗಳ ಹಿಂದೆ ಪ್ರಭಾಕರ ಭಟ್ಟನಂತಹ ನೀಚನ ಬಾಯಲ್ಲಿ ಆ ಹೊಲಸು ಮಾತನ್ನಾಡಿ ಮುಸಲ್ಮಾನ ಮಹಿಳೆಯರನ್ನ ತುಚ್ಛವಾಗಿ ನಿಂದಿಸಿದಾಗ ನಮ್ಮ ಪರವಾಗಿ ಒಂದೇ ಒಂದು ಹೇಳಿಕೆ ಕೊಡ್ಲಿಕ್ಕೆ ತಾಕತ್ತು ದಮ್ಮಿದ್ದವರು ಇಲ್ಲಿ ಯಾರೂ ಇರಲಿಲ್ಲ.